ಕೆಐಎಡಿಬಿ ಅಧಿಕಾರಿಗಳಿಗೆ ರೈತರಿಂದ ಫುಲ್ ಕ್ಲಾಸ್. ಅಧಿಕಾರಿಗಳ ವಾಹನ ಅಡ್ಡ ಹಾಕಿ ತರಾಟೆ. ನೆಲಮಂಗಲ ತಾಲೂಕಿನ ಹನುಮಂತಾಪುರದಲ್ಲಿ ಘಟನೆ. ಕೆಐಎಡಿಬಿ ನಿರ್ಧಾರದಿಂದ ಅನ್ನದಾತ ಕಂಗಾಲು. ಯಾವುದೇ ಭೂ ಸ್ವಾಧೀನಕ್ಕೆ ನೋಟಿಫಿಕೇಶನ್ ಮಾಡದೆ ವ್ಯವಸಾಯ ಮಾಡಲು ಬಿಡದ ಅಧಿಕಾರಿಗಳು. ಅಧಿಕಾರಿಗಳ ನಡೆಗೆ ರೈತರಿಂದ ಭಾರಿ ವಿರೋಧ. ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ಇರೋಣ, ಇಷ್ಟೊತ್ತಿಗೆ ಮಾಡ್ಕೊತೀನಿ. ಯಾಕೆ ಪೌಸ್ ಮಾಡು, ಅವ್ರು ಮಾಡ್ದ ಸಪೋರ್ಟ್ ಮಾಡೋಣ.
ಮಾಡ್ಕೊಳ್ಳಿ ನೀವು ಹೋಗಿ ಸಿರಾ ಕಡೆ ಹೋಗಿ, ಮಧುಗಿರಿ ಕಡೆ ಹೋಗಿ, ಬೇಜಾನ್ ಐತೆ ಎಕರೆ ಗಟ್ಲೆ, ಒಬ್ಬೊಬ್ಬಂಗೆ ಇಪ್ಪತ್ತು ಇಪ್ಪತ್ತು ಎಕರೆ ಐತೆ. ಇಲ್ಲಿ ಬರೀ ಹದಿನೈದು ಹದಿನೈದು ಕುಂಟೆ ಒಬ್ಬೊಬ್ರಿಗೆ ಬಂದೈತೆ. ಪಾಣಿ ನೋಡಿ ನೀವು ತೆಗೆದು ಒಬ್ಬೊಬ್ಬ ಅಣ್ಣ ತಮ್ಮಂದಿರಿಗೆ ಭಾಗ ಮಾಡ್ಕೊಂಡ್ರೆ ಹದಿನೈದು ಹದಿನೈದು ಕುಂಟೆ ಬಂದೈತೆ. ಅದನ್ನ ಮಾಡ್ಕೊಂಬರು ಎಲ್ಗೋತಾರೆ? ಹದಿನೈದು ಕುಂಟೆ ಮಾಡ್ಕೊಂಡು ಅದೇ ಎಣ್ಣೆ ಹೊಡೆದು ಎಲ್ಲ ಅದು ಬಂದಿದ್ದು ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗ್ತದ ನಾವು.
ಎಲ್ಲ ರೈತರ ಮಕ್ಕಳೇ, ದಯಮಾಡಿ ಸಹಾಯ ಮಾಡಿ ವಾ- ವಾಪಸ್ ಹೋಗಿ ಸರ್.
ಇದು ಬ- ಇದೇನಾದ್ರು ಬಂಜರು ಭೂಮಿನ ಇದು? ನಮ್ಗೆ ಟಿವಿ ಒಳಗೆ ಸರ್ ಬಂಜರು ಭೂಮಿ ಅಂತ ನೋಡಿ
ಗೌರ್ಮೆಂಟ್ ಬನ್ನಿ, ಕೊಡಲ್ಲ ಅಂತ.
ಖಂಡಿತ ಅಕ್ವೈರ್ ಮಾಡಬೇಡಿ ಇದನ್ನ.
ಕಣ್ಣ ನೀರ್ ಬಂದ್ಬಿಟ್ಟ ಬಂಜರು ಭೂಮಿನ ಇದು ನೋಡಿ, ಬಂಜರು ಭೂಮಿ ಅದು.
ಬಹಳ ಕಷ್ಟ ಬಿದ್ದಿದ್ದೀವಿ ಸರ್ ನಾವು.
ಮತ್ತೀಗ ಬೇಡ ಬೇಡ ಅದು.
ಸರ್, ಇಲ್ಲಿ ಟೊಮೊಟೊ, ಆಲೂಕಾಯಿ, ಹೀರೆಕಾಯಿ.
ಕೋಸು ಎಲ್ಲ
ಫೇಮಸ್ ಸರ್ ಅದು.
ಬಿಡಪ್ಪ.
ಹೋಬ್ಳಿ ಅಂದ್ರೆ ತರಕಾರಿಗೆ ಬೇಕಾದ್ರೆ ಬೆಂಗಳೂರಲ್ಲಿ ಹೋಗಿ ಸಿಟಿ ಮಾರ್ಕೆಟ್
ಅಲ್ಲ ಸರ್, ಬಂಜರು ಭೂಮಿ ಅಂತ ನಮಗೆ ಈ ಪೇಪರ್ ನ್ಯೂಸ್ ಎಲ್ಲ ಇದೆಲ್ಲ ಬಂಜರು ಭೂಮಿ.
ನೋಡಿ ಸರ್, ತೋಟ ಹೆಂಗ್ ಇನ್ನೂರ ಅರವತ್ತು ಎಕರೆ ಇನ್ನೂರ
ನ್ಯೂಸ್
ಎಲ್ಲ ಜಮೀನು ಅಕ್ವರೇಷನ್ ಆಗೋ ಜಾಗನ ಇದು.
ಎಪ್ಪತ್ತು ಎಕರೆ ತೆಂಗಿನ
ನಮ್ ಜಮೀನಿಗೆ ಮರ್ಯಾದೆನೆ ಕಳ್ಬಿಟ್ಟಿದ್ದೀರಲ್ಲ ನೀವು. ಇದು ಬಂಜರು ಭೂಮಿನ ಎಲ್ಲ ಗುಟ್ಟೆ ಪಟ್ಟೆ ಎಲ್ಲನ ಇದ್ರೆ ನಿಮ್ಮ ಆಫೀಸ್ ಸುತ್ತ ಸೋಲೂರ್ ಸುತ್ತ ಹೋಗಿ, ಗೊತ್ತಾಯ್ತಾ?
ಏ ಇಲ್ಲ, ಆ ತೋಟಸಾಲಿ ಕರ್ಕೊಂಡು ಹೋಗಿ, ತೋಟಸಾಲಿಗೆ.
ಎಲ್ಲ ಮಧುಗಿರಿ ಎಲ್ಲ ಇದೆ, ಹತ್ ಕಡೆಗೆ ಹೋಗಿ ದೂರ.
ಎಲ್ಲ ಗಾಬರಿ ಮಾತಾಡ್ಬೇಡ, ಒಬ್ಬೊಬ್ರೆ ಮಾತಾಡ್ರಿ, ಒಬ್ಬೊಬ್ರೆ ಮಾತಾಡಿ.
ಇಲ್ಲೆಲ್ಲ ಒಬ್ಬೊಬ್ರು ಅಣ್ತಮ್ದಿರೋ ಅರ್ಧ ಅರ್ಧ ನೋಡಿ. ನಾವು ಪಾರ್ಟೇಷನ್ ಮಾಡ್ಕೊಂಡಿದ್ದೀವಿ ಅಣ್ತಮ್ದಿರು. ಹದಿನೈದು ಹದಿನೈದು ಗುಂಟೆ ಜಮೀನ್ ಇದ್ರೆ ನಮ್ ನಾಲ್ಕು ಜನ ಅಣ್ತಮ್ದಿರಿಗೆ ಜಮೀನ್ ಒಂದೂವರೆ ಎಕರೆಗೆ ನಾವು ಪಾರ್ಟೇಷನ್ ಮಾಡ್ಕೊಂಡಿದ್ದೀವಿ. ನಾವು ಇರೋದ್ ಕೊಟ್ಬಿಟ್ರೆ ನಾವೇ ಮಾಡಿ ದಯವಿಟ್ಟು ಕೈ ಮುದ್ದು ಕೇಳ್ಕೊಂತೀವಿ. ಈ ಈ ಏರಿಯಾನ ದಯವಿಟ್ಟು
ಜಾಗ ಕೊಡಲ್ಲ ಸ್ವಾಮಿ, ನಾವು ಜಾಗ ಕೊಡಲ್ಲ, ಬೇಕಾದ್ರೆ ಪ್ರಾಣ ಜಾಗ ಕೊಡಲ್ಲ.
ಜಾಗ ಯಾವುದೇ ನಮ್ದು ಇರೋದೇ
ಅಲ್ಲ ಸರ್, ಅವತ್ತಿನಿಂದಲೂ
ಸರ್, ನಾವ್ ಈಗ ಮೂರ್ ಮೂರ್ ಊರ್ ಬಿಟ್ಟು
ಪಾಣಿ ಒಳಗ್ ನೋಡಿ, ಎರಡ್
ಕಷ್ಟಬಿದ್ದು ಗಿಡ
ಬಂದಿದೀವಿ ಇಲ್ಲಿಗೆ.
ಎಕರೆ ಮೂರ್ ಎಕರೆ
ಬೆಳೆಸಿ ಎಲ್ಲ
ಈಗ ತಿರ್ಗಾ ನಾಲ್ಕನೇ ಊರಿಗೆ ಎಲ್ಲಿ
ಯಾವ್ದು ಇಲ್ಲ,
ಇದ್ ಮಾಡಿ ಎಲ್ಲ
ಹೋಗೋಣ
ಇಪ್ಪತ್ತು ಗುಂಟೆ ಹದಿನೈದು
ಇದ್
ಸರ್ ನಾವೀಗ?
ಗುಂಟೆ.
ಮಾಡಿದ್ರೆ
ನಿಮ್ದು
ಮೂರ್ ಊರ್ ಬಿಟ್ಟು ಇಲ್ಲಿಗೆ
ಏನ್
ಪಾಣಿ ನೋಡಿ
ಬಂದಿದೀವಿ,
ಮಾಡೋದು ಹೇಳಿ?
ಗೊತ್ತಾಗುತ್ತೆ
ನಾಲ್ಕನೇ ಊರಿಗೆ
ಎಕರೆ ಹತ್ತು ಎಕರೆ ಯಾರ್ದು
ನಿಮ್ಗೆ.
ಎಲ್ಲಿ ಹೋಗ್ಬೇಕು?
ಏ ಐದ್ ಎಕರೆ ಆರ್ ಎಕರೆ ಎಲ್ಲಿ ಸಿಗ್ತಾವ ನೋಡಿ, ಅಷ್ಟೇನೆ.
ಇಲ್ಲ, ಚೆಕ್ ಮಾಡ್ಬಿಡಿ ಪಣಿರ. ಕೊಡಲ್ಲ.
ಅಲ್ಲ ಸರ್, ಈಗ ಇದು ಸರ್ವೆ ಮಾಡಿರಲ್ಲ,
ಏನನ್ನ ಬಂಜರು ಭೂಮಿ ತಾವು ತಗೊಳ್ಳಿ.
ತಗೊಳ್ಳಿ ಸರ್.
ಹಾ.
ಇದು ಯಾರೋ ರೈತರಿಗೆ ಹೆಂಗ್ ಮಾಡಿರಿ, ರೈತರಿಗೆ ಮಾಹಿತಿ ಕೊಟ್ಟಿಲ್ಲ.
ಇನ್ನ ಸರ್ವೆ ಜೆ ಎಂ ಸಿ ಮಾಡಿಲ್ಲ ರೀ, ಸರ್ವೆ ಮಾಡಿಲ್ಲ, ಜೆ ಎಂ ಸಿ ಮಾಡ್ಬೇಕಲ್ಲ.
ಮತ್ತೆ ಇದೆಲ್ಲ ಟಿವಿಲೆಲ್ಲ ಹೇಳ್ಬಿಟ್ರಲ್ಲ,
ಮತ್ತೆ ಹೇಗೆ ನೀವು ಬಂದಿದ್ದೀರಾ?
ಸ್ಕೆಚ್ ಎಲ್ಲ ಮಾಡಿ ಇದ್ ಮಾಡಿ ಎಲ್ಲ
ಟಿವಿಲೆಲ್ಲ ಹೇಳ್ಬಿಟ್ಟು ಟಿವಿಲೆಲ್ಲ ಮನೆ ಬಂತಲ್ಲ ನ್ಯೂಸ್ ಮಾಡ್ಬಿಟ್ಟಿದ್ದೀವಿ.
ಟಿವಿಗಳಿಗೆಲ್ಲ ಹೇಳ್ಬಿಟ್ಟು ಚಾನಲ್ ಎಲ್ಲ ಬಂದ್ಮೇಲೆ ನಮಗೆ ಗೊತ್ತಾಗಿದ್ದು.
ನ್ಯೂಸ್ ಎಲ್ಲ ಟಿವಿಲೆಲ್ಲ ನಮಗೆ ಗೊತ್ತಾಗಿದ್ದು.
ಚಾನಲ್ ಬಂದು ಪಬ್ಲಿಕ್ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಟಿವಿ ಹೆಂಗ್ ಬಂತು?
ಏನು ಗೊತ್ತೇ ಇಲ್ಲ. ಅವತ್ತೆಲ್ಲ ಉಳ್ಕೊಳರಲ್ಲ ಅಲ್ಲಿ. ಇಪ್ಪತ್ತು ಎಕರೆ ಐತೆ ಟೋಟಲ್ ಇಲ್ಲಿ ಲೆಕ್ಕ ಹಾಕಿ.
ಅಲ್ಲೊಂದು ರೋಡ್ ಐತೆ, ಅಲ್ಲಿ ಬನ್ನಿ. ತುಮಕೂರಲ್ಲ ಸರ್, ಕಲ್ಪತ ನಾಡು ನಮ್ಮೂರು.
ನಾವು ಫೋಟೋ ಹೊಡೆದು ಅವಾಗಲೇ ನಿಮ್ಗೆ ಎಲ್ಲ ಇದು ಮಾಡಿ ಸಿ ಎಂ ಇದ್ರಲ್ಲಿ ಸಮಾಜದಲ್ಲಿನೇ ಎಲ್ಲ ಫೋಟೋ ಹೊಡೆದು ತೋಟ ಹೊಡೆದು ಎಲ್ಲ ಪಾಣಿ ಹಾಕಿ
ಅಡಿಕೆ ಗಿಡ ತೆಂಗಿನ ಗಿಡ ಹೆಂಗವೆ ಅಂತ ಅಲ್ಲಿ ನೋಡಿ. ಹೆಂಡತಿ ತಾಲಿ ಕೂಡ ಬಿಟ್ಟಿಲ್ಲ ಅಡಿಕೆ ಬೆಳಿಬೇಕಾದ್ರೆ. ಬೋರ್ ಹಾಕ್ಸಿ
ನಾವು ರೊಕ್ಕ ಮನೆ ಮನೆ ಕಟ್ಟಿಲ್ಲ, ಮನೆ ಕಟ್ಟಿದೀವಿ ನೀರ್ ಬಿಡಕ್ಕೆ ಸಮುದಾಯದಲ್ಲೇ ಇದ್ರಲ್ಲೇ.
ಏ ಆ ಕಡೆನೂ ನೋಡೋಣ, ಈ ಕಡೆಗೂ ಬಿಡಿ, ಇಲ್ಲೂ ಒಂದ್ ರೌಂಡ್ ನೋಡೋಣ.
ಬನ್ನಿ ಸರ್, ನಡ್ಕೊಂಡು ಹೋಗಿ ಬನ್ನಿ, ಅಲ್ಲಿ ನೋಡಿ ಜಾಗನ, ಅಲ್ಲಿ ವಿಡಿಯೋ ಮಾಡಿ. ಅಕ್ವರೇಷನ್ ಮಾಡೋ ಜಾಗನ ಇಲ್ವಾ?
ಅಲ್ಲ, ಅದೆಲ್ಲ ಜೆ ಎಂ ಸಿ ಅಲ್ಲ
ಜಮೀನು ಮಾಡ್ಕೊಂಡಿರೋ ಜಾಗ
ಇನ್ನೂರ ಎಪ್ಪತ್ತೈದು ನಾವು ಫೋಟೋಗಳು ಸಮೇತ ಹಾಕಿ ಫೋಟೋಗಳು ಸಮೇತ ಫೋಟೋಗಳು ಸಮೇತ ಫೋಟೋಗಳು ತೆಗೆದು
ತೋಟಗಳು ನೋಡಿ ಸರ್ ನೀವು.
ಸರ್, ಒಂದೇ, ಅದು ಒಂದ್ ಕಣ್ಣೆ, ಇದು ಒಂದ್ ಕಣ್ಣೆ, ಇದನ್ನು ನೋಡೋಣ, ಅದನ್ನು ನೋಡೋಣ.
ತೋಟದ ಫೋಟೋ ಹಾಕ್ಬಿಟ್ಟು ಕೊಟ್ಟಿದ್ದೀವಿ, ಪಾಣಿ ನಂಬರ್ ಹಾಕಿ ಕೊಟ್ಟಿದ್ದೀವಿ.
ಈಗ ಹೊರಟಿದೀವಲ್ವಾ ನಾವು.
ನಾವು ಆಲೆ ಪಿಟಿಷನ್ ಹಾಕಿದ್ವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.